ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾವು ಇವತ್ತು ಕನಮಡಿ ಗ್ರಾಮಕ್ಕೆ ಬಂದಿದ್ದೀವಿ. ಕರ್ನಾಟಕ ರಾಜ್ಯ ವಿಜಯಪುರ ಜಿಲ್ಲೆ ಕನಮಡಿ ಗ್ರಾಮಕ್ಕೆ ಬಂದಿದ್ದೇವೆ. ALVIRON ORGANICS company ವತಿಯಿಂದ ಎಲ್ಲರಿಗೂ ಸ್ವಾಗತ. ನಾವು ಇವತ್ತು ಕನಮಡಿ ಗ್ರಾಮಕ್ಕೆ ಬಂದಿದ್ದೇವೆ. ಶ್ರೀ ಸಾಗರ್ ಮೌರ್ಯ ಅಂತಕ್ಕಂಥವ್ರ ದ್ರಾಕ್ಷಿ ಪಡಕ್ಕೆ ಬಂದಿದ್ದೇವೆ. ಅವರಿಗೆ ಪರಿಚಯ ಮಾಡ್ಕೊಳ್ಳೋಣ. ಅವರಿಗೆ ನಮ್ಮ ಪ್ರಾಡಕ್ಟನ್ನು ಕೆಲವೆಲ್ಲ ಬಳಕೆ ಮಾಡಿದ್ದಾರೆ. ಯಾವ ರೀತಿ ಹೋದ ವರ್ಷಕ್ಕಿಂತಲೂ ಈ ವರ್ಷ ಸ್ವಲ್ಪ ರಿಸಲ್ಟ್ ಒಳಗೆ ಚೇಂಜಸ್ ಆಗಿದೆ ಅಂತೇಳಿ ಅವ್ರ ಬಾಯಿಂದ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು ಸರ್?
ಸಾಗರ್ ಮೌರ್ಯ.
ಸಾಗರ್ ಮೌರ್ಯ ಅವರು. ಓಕೆ, ಆ ಕಡೆ ನೋಡಿ ಮಾತಾಡ್ರಿ.
ಹ್ಞೂ
ನೀವು ನಮ್ಮ ALVIRON ORGANICS product ಬಳಕೆ ಮಾಡಿದಿರಲ್ಲ?
ಹಾಂ ರೀ, ಮಾಡಿವ್ರಿ ಸರ್.
ಮಾಡಿದಿರಿ. ಯಾವ್ಯಾವ ಬಳಕೆ ಮಾಡಿರಿ, ಹೆಸರು ಗೊತ್ತದ ರೀ?
ಹಾಂ, ರಿಬೋಸ್ಟಾ, ಕ್ಯಾಲ್ಸಿಬೋ ಪ್ಲಸ್, ಪೆಂಗೋ ಪ್ಲಸ್ ರೀ, ಸಾಲ್ಮೇಟ್ ಪ್ರೋ ಇವೆಲ್ಲ ಮಾಡಿಸಿರಿ.
ಹಾಂ ರೀ, ಇವೆಲ್ಲ ಮಾಡಿಸಿದ್ರಿ.
ಕ್ಯಾಲ್ಸಿಬೋ ಪ್ಲಸ್ ರೀ.
ಕ್ಯಾಲ್ಸಿಬೋ ಪ್ಲಸ್, ಓಕೆ.
ಹಾಂ ಹಾಂ ರೀ, ಮಾಡೀವಿ ರೀ.
ಇವೆಲ್ಲ ಬಳಕೆ ಮಾಡಿದ್ರಿ ನೀವು. ನಿಮಗೆ ಹೋದ ವರ್ಷಕ್ಕಿಂತಲೂ ಈ ವರ್ಷಕ್ಕೆ ನೀವು ನಮ್ಮ ಪ್ರಾಡಕ್ಟ್ ಬಳಕೆ ಮಾಡೋದಕ್ಕೆ ಏನು ಫರಕ್ ಅನ್ಸೈತ್ರಿ?
ಹಾಂ, ಪರ್ಕ್ ಅನ್ಸೈತ್ರಿ.
ಫರಕ್ ಅನ್ಸೈತ್ರಿ.
ಹಾಂ, ಪರ್ಕ ಇವು ತಾಪಲು ಹಸಿರು ಇರ್ತಿದ್ರಿ, ಹಳದಿ ಹತ್ತಿದ್ವು ರೀ.
ಏನು ಫರಕ್ ಅನ್ಸೈತೆ ಹೇಳ್ರಿ? ಅಂದ್ರೆ ಹೋದ ವರ್ಷ ನಿಮ್ಮ ಪಡ ಹೆಂಗಿತ್ತು ಹೋದ ವರ್ಷ?
ಹಾಂ ರೀ, ವರ್ಷ ಆಯ್ತು ರೀ, ನಾವು ಹಚ್ಚದ ಹಿಡಿದು ಹಳದಿನೇ ಆಲತ್ತಿತ್ತು ಬರೀ.
ಹ್ಞೂ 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 ಹ್ಞೂ
ಹಳದಿ ಆಗುದ್ರ ಕಾಳು ಸಣ್ಣ ಆಕೈತ್ರ.
ಕಾಳು ಸಣ್ಣ ಹತ್ತಿದ್ರೆ ಕಾಳು ಹಿಂಗೆ ಸಣ್ಣ ದಮ್ ಹತ್ತಿದ್ರಿ ಒಟ್ಟು.
ದಮ್ ಆತಿದ್ದಿಲ್ಲ ಮತ್ತು.
ಹಾಂ, ಒಟ್ಟೆ ಅಗದಿ ಜೋಳದ ಕಾಳು ಹತ್ತಿತ್ತು ರೀ,
ಹಾಂ ಹಾಂ ಆಮೇಲೆ ತಪ್ಪಲು ಹಳದಿ ಹಾಕಿತ್ರಿ.
ಹಳದಿ ಹತ್ತಿತ್ತು ರೀ.
ಹಾಂ, ಈ ಸಲ ಅದೇನು ಕಾಡಿಲ್ಲ ನಿಮಗೆ?
ಏನೂ ಕಾಡಿಲ್ಲ ರೀ, ಎಲ್ಲ ಕರೆಕ್ಟ್ ಆಗೈತೆ ರೀ.
ಬರಬರ. ಮತ್ತೇನಾಗಿದ್ರಿ?
ಮತ್ತು ಈ ಗೊನಿನೂ ದಮ್ ಆತಿದ್ರಿ, ಒಟ್ಟೆ ಇಟ್ಟಿಟ್ಟು ಸಣ್ಣ ಸಣ್ಣ ಇಟ್ಟೇ ಇರ್ತಿದ್ರು ಒಟ್ಟು ಅರ್ಧ.
ಹಾಂ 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 ಡಬಲ್ ಆಗೈತ್ರಿ.
ಈಗ ಡಬಲ್ ಆಗೈತೆ ರೀ ಸಲ. ಹಾಂ
ಅಂದ್ರೆ ಹಿಂಗೆ ನೀವು ಗೊನಿ ಏನಾದರೂ ಪ್ರತಿ ಸಲಕ್ಕಿಂತಲೂ ಈ ಸಲ ಭಾಳ ಫರ್ಕ್ ಆಗಿದೆ ಅಂತ ಅಂತೀರಿ ನೀವು?
ಹಾಂ, ಫರ್ಕ್ ಆಗೈತೆ ರೀ.
ಫರ್ಕ್ ಆಗೈತೆ ಅಂತ ಅಂತೀರಿ.
ಹಾಂ, ಲೋಡು ಈಗ ಕಾಯಿನೂ ಹೆಚ್ಚು ಬಿಟ್ಟೈತೆ ರೀ ಸರ್.
ಕಾಯಿ ಹೆಚ್ಚಿ ಬಿಟ್ಟೈತ್ರಿ.
ಹಾಂ, 700 ಐತೆ ರೀ.
ನಿಮ್ಮ ಬಡ್ಡಿ ಎಷ್ಟು ಅವರಿ? 700.
ಹಾಂ ರೀ,
ನಿಮ್ಮ ಅಂದಾಜು ಪ್ರಕಾರ ಎಷ್ಟು ನಮ್ಮ ಹೊಂಡಬೋದ್ರಿ?
ಈ ಸಲ ಒಂದು 5-6 ಟನ ಹೋಗ್ತದೆ ರೀ.
ಮನುಕ್ 5-6 ಟನ್ ಅಂತೂ ಆರಾಮ್ಸರಿ ಬರ್ತದ.
ಹಾಂ ಹಾಂ, ಈಗ ಒಂದು ತುಂಬೈತೆ ರೀ, ಇನ್ನೊಂದು ತುಂಬೈತೆ ರೀ.
ಇನ್ನೊಂದು ತುಂಬತೈತ್ರಿ.
ಹಾಂ,
ಒಂದು ರ್ಯಾಕ್ ತುಂಬ್ರಿ ಎಷ್ಟು ಆಕೈತಿ ನಿಮ್ಮ ಮಾಲ್ರ?
ನಮ್ದು ಈಗ 4.5 ತನ, 4, 4.5 ತನ ಹೇಳ್ತೈತೆ ರೀ.
ಒಂದು ಸಲ ತುಂಬಿದ್ರೆ
ಹಾಂ
ಹ್ಞೂ ಹ್ಞೂ
ಪಾಸ ಒಂದೇ ರ್ಯಾಕ್ ತುಂಬಿತ್ತು ನೀವು?
ಹಾಂ, ಹೋದ ಸಲ ಒಂದು ಸಲ ಒಂದೇ ತುಂಬೈತೆ ರೀ. ಈ ಸಲ 2 ತುಂಬ ಹೋದ್ರಿ.
ಎರಡು ತುಂಬ.
ಎರಡು ತುಂಬತೈತ್ರಿ.
ಹಾಂ,
ಹಿಂಗೆ ಒಟ್ಟ ಯಾವುದೋ ಒಂದು ವರ್ಷ ಆಗಿಲ್ಲ ಏನ್ರಿ? ಹಿಂಗೆ ಆಗಿಲ್ಲ.
ಆಗಿಲ್ಲ ರೀ. ಒಟ್ಟೆ ನಾವು 4 ಟನ್ ಆತಿತ್ತು ರೀ ಒಟ್ಟು ವರ್ಷ. ಈ ಸಲ ಡಬಲ್ ಆಗಂಗಿಲ್ಲ ಯಾಕೆ ರೀ.
ಹಾಂ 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 ಡಬಲ್ ಹಂಗ ಲೆಕ್ಕ ಅದ್ರಿ.
ಹಾಂ,
ಓಕೆ ಓಕೆ, ಸರಿ ಸರಿ. ನಿಮಗೆ ಅಲ್ಲಿ ಯಾರು ಮೇಸ್ತ್ರಿ ಇದಾರೆ ರೀ?
ಇಲ್ಲ, ಇವರೇ ಅದಾರ ಅನಿಲ್.
ಅನಿಲ್ ಮಾಡಿಕೋರ್ ಮೇಸ್ತ್ರಿ ಇದಾರೆ.
ಹಾಂ ರೀ,
ಓಕೆ, ಅವ್ರದ್ದು ನಿಮಗೆ ಹೆಂಗೆ ಅನ್ಸೈತ್ರಿ ಬಂದು ವಿಸಿಟ್ ಮಾಡೋದು ಎಲ್ಲ ಸರ್ವಿಸ್ ಕೊಡೋದು?
ಇದು ಹಾಂ ಚಲೋ ಅನ್ಸೈತ್ರಿ ನಮಗೆಲ್ಲ.
ಚಲೋ ಅನ್ಸೈತ್ರಿ.
ಹಾಂ
ಮತ್ತು ಅವ್ರೊಳಗೆ ಏನು ಬದಲಾವಣೆ ಕಂಡ್ರಿ ನೀವು? ಅಂದ್ರೆ ನೀವು ನಾವು ಯಾರಿಗೂ ಟಾರ್ಗೆಟ್ ಮಾಡಿ ಮಾತಾಡತ್ತಿಲ್ಲ ರೀ.
ಹಾಂ,
ಈ ಮೇಸ್ತ್ರಿ ಅವರಿಗೆ ಮತ್ತು ಬೇರೆದವ್ರಿಗೆ ಏನು ಫರ್ಕ್ ಅಂತ ಅನಿಸ್ತೈತಿ ನಿಮ್ಗೆ?
ಬೇರೆದವ್ರಿಗೆ ಇವ್ರಿಗೆ ಭಾಳ ಫರ್ಕ್ ಐತ್ರಿ.
ಫರ್ಕ್ ಐತ್ರಿ.
ಹಾಂ, ಈಗ ನಮ್ಮಂಗೆ ಇಷ್ಟು ವರ್ಷನಾಗ 5-6 ವರ್ಷ ಆಯ್ತು ನಾವು ಹಚ್ಚಿ, ಈ ಇದ್ರಂಗೆ ಬೆಳೆ ಯಾವಾಗ ಬಂದಿಲ್ಲ ರೀ ನಮಗೆ.
ಬರಬರ ಬರಬರ. ಹ್ಞೂ ಬರೀ ಯಾವಾಗೂ ಬಂದಿಲ್ಲ. ಅಂದ್ರೆ ಇವ್ರದ್ದು ಸ್ವಲ್ಪ ಸಲಹೆ ಸೂಚನೆಗಳನ್ನ ನೀವು ತೊಗೊಂಡಿರಿ, ಚಲೋ ಚಲೋ ಐತೆ ಅನ್ನಂಗೆ ಅನಿಸ್ತ್ರಿ.
ಬಂದು ಹಾಂ, ಚಲೋ ಐತ್ರಿ. ಹಾಂ, ಚಲೋ ಐತಿ.
ಬರಬರ ಬರಬರ. ವೀಕ್ಷಕರೇ, ಮೇಸ್ತ್ರಿ ಅವ್ರಿಗೂ ಮಾತಾಡ್ಸೋಣ. ಸರ್ ನಮಸ್ಕಾರ.
ಇವರಂತೂ ಹೇಳಿದ್ರು ಸರ್, ಹೋದ ವರ್ಷ ಅಂದ್ರೆ ಅವ್ರು ಹಳದಿ ಇತ್ತು ಮತ್ತು ಕಾಳ ಕಾಳ ಇದು ಹಾಕಿದ್ದಿಲ್ಲ ಅಂತೇಳಿ.
ಹಾಂ,
ನೀವೊಂದು 2 ಸೆಕೆಂಡ್ ಮಾತಾಡ್ರಿ, ಏನೇನು ಇದು ಮಾಡಿಸಿದ್ರಿ, ಅದಕ್ಕೆ ಹೆಂಗೆ ಚೇಂಜಸ್ ಆಗಿದೆ ಅಂತೇಳಿ.
ಅಂದ್ರೆ ಇದು ಹೋದ ವರ್ಷ ಒಂದು ಸ್ವಲ್ಪ ಬೇರೆದವ್ರ ಮೇಸ್ತ್ರಿ ಇದ್ದರು.
ಹಾಂ
ಈ ವರ್ಷ ನಮ್ಮದು ರಿಲೇಷನ್ ಆಗ್ಬೇಕು ಇವರು.
ಹಾಂ ಹಾಂ
ನಮ್ಮ ಕಾಕಾರ ಮಗಳು ಕೊಟ್ಟಿನ ರಿಲೇಷನ್ ಆಗ್ಬೇಕು. ಇಲ್ಲ ನೀವು ಮಾಡತ್ತೀರಣ್ಣ ನಮ್ಮ ತಂಗಿ ಹೇಳಂಟ್ಲೆ ನಾ ಇಲ್ಲ ಮಾಡೋಣ ಅಂತೇಳಿ ಮಾಡಿಸಿದೇವ್ರಿ.
ಹಾಂ
ಅವ್ರಿಗೆ ಫಸ್ಟಕ್ಕಂದ್ರೆ ಏನೋ ನೋಡಿದ್ರು ಅವ್ರು ನಮ್ಮಲ್ಲಿ ಬಂದು ನಮ್ಮ ಕಾಕಾರ್ದು ಮಾಡೋದು ನೋಡಂಟ್ಲೆ ಇಲ್ಲ ಮಾಡೋಣ ಮಾಡೋಣ ಅಂತ ಮಾಡಿದ್ವಿ ನಾವು ರೀ.
ಹ್ಞೂ ಹ್ಞೂ
ಇದು ಹೋದ ವರ್ಷ ಇದು ಸ್ವಲ್ಪ ಇವ್ರಿಗೆ ಇನ್ನೊಂದು ಏನು ಮೈನಸ್ ಅಂದ್ರೆ ಈ ಕಡೆ ಜನಕ್ಕೆ ಹೊಸ ಟೆಕ್ನಾಲಜಿ ಏನು ಗೊತ್ತಿಲ್ಲ.
ಈ ಕಡೆ ಭಾಗದ ಜನರಿಗೆ ಗೊತ್ತಿಲ್ಲ.
ಹಾಂ, ಭಾಗಕ್ಕೆ ಜನಕ್ಕೆ ಗೊತ್ತೇ ಇಲ್ಲ.
ಹ್ಞೂ ಹ್ಞೂ
ಯಾರೋ ಮೇಸ್ತ್ರಿಯರು ಇದ್ರು ಇವ್ರು ಈ ಕಡೆ ಭಾಗದ ಜನಕ್ಕೆ ಹೊಸ ಟೆಕ್ನಾಲಜಿ ಪರಿಚಯ ಮಾಡಿಕೊಟ್ಟಿಲ್ಲ ಅವ್ರು. ಇಲ್ಲಿ ತನಕ ಅವ್ರು ಮಾಡಿಕೊಟ್ಟಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಇವ್ರಿಗೆ ಎಷ್ಟೋ ಕೆಲವೊಂದು ಹೊಸ ಔಷಧಗಳು ನಮ್ಮಲ್ಲಿ ಯೂಸ್ 10 ವರ್ಷದ ಯೂಸ್ ಮಾಡಿದ ಔಷಧಗಳು ಇವ್ರಿಗೆ ಗೊತ್ತೇ ಇಲ್ಲ ರೈತರಿಗೆ, ಒಟ್ಟ ಗೊತ್ತೇ ಇಲ್ಲ.
ಹೌದನ್ರಿ? ಹ್ಞೂ ಹ್ಞೂ
ಮತ್ತು ಇವರು ಈ ಮೇಸ್ತ್ರಿ ಅಣ್ಣ ಈ ಔಷಧಿ ಯಾವ್ದು ಕೇಳಾಕತ್ರಿ ಅವ್ರು. ಈ ತಗೊಂಡ ಹೋರಿ ಸಿಗ್ತಾವ ತೊಗೊಂಬಂದು ಅಂದ್ರೆ ಇವ್ರು ಆಲ್ಮೋಸ್ಟ್ ಅದಕ್ಕೆ ಬ್ರ್ಯಾಂಡೆಡ್ ಕಂಪ್ನಿ ಔಷಧ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಇಲ್ಲಿ ಜನ ಬರೀ ವರ್ಷ ಏನು ಮಾಡಿದ್ರು ಒಟ್ಟು ಅದನ್ನ ಅಷ್ಟ ಅದ ಕಂಪ್ನಿ ಏನೋ ಅವ್ರ ಮಾರ್ಜಿನ್ ಇರ್ತದೆ ಅಷ್ಟೇ ಹೊಡ್ಸೋದು, ಅವು ಅಷ್ಟೇ ಇಳುವರಿ, ಒಟ್ಟು ವರ್ಷ ಅಷ್ಟೇ ಹೊಡ್ಸೋದು ಅಷ್ಟೇ ಇಳುವರಿ ಮಾಡ್ಕೋತ ಬಂದ್ಬಿಟ್ಟಿದ್ರು.
ಬರೋಬರ್ ಬರೋಬರ್.
ನಾವು ಈಗ ಚೇಂಜ್ ಮಾಡ್ಬೇಕಂತೇಳಿ ಪೂರ್ತಿ ಬದಲಾವಣೆ ಮಾಡ್ಬೇಕು ಅನ್ನೋ ಕಾರಣಕ್ಕೆ ನಾವು ಮಾಡಾಕತ್ತೇವ್ರಿ ಇವ್ರಿಗೆ.
ಹ್ಞೂ
ಈಗ ನಾವು ಅವ್ರು ಹೇಳ್ದಂಗೆ ಒಂದು 8 ಟನ್ 7ರಿಂದ 8 ಟನ್ ಮುಣಕಂದ್ರೆ ಆಕತ್ರಿ ಕಂಪಲ್ಸರಿ.
ಹೌದ್ರಾ? ಬರೋಬರ್ ಬರೋಬರ್.
ವರ್ಷ ಒಂದು ಯಾವ್ದು 6 ಫುಟ್ ಆಗ 150 ಫುಟ್ ರ್ಯಾಕ್ ಒಂದು ರ್ಯಾಕ್ ತುಂಬತೈತಿ, ವರ್ಷ 2 ರ್ಯಾಕ್ ತುಂಬತೈತಿ.
ಎರಡು ಟ್ರಕ್ ತುಂಬ್ತಾರೆ.
ಹಾಂ, ಆಲ್ರೆಡಿ ಒಂದು ರ್ಯಾಕ್ ತುಂಬೈತ್ರಿ, ಒಂದು ಅರ್ಧ ಪಡ ತೆಗ್ದಾರ ಒಂದು ರ್ಯಾಕ್ ಹಾಕ್ಯಾರ, ಮತ್ತೆ ತೆಗೆದು ಮತ್ತೊಂದು ಬಾಟ್ನಿ ಹಾಕಾರಿ.
ಹ್ಞೂ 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 ಹ್ಞೂ
4 4 ಟನ್ ನಾಲ್ಕೂವರೆ ಬೇಡ, ನಮ್ಗೆ 4 4 ಟನ್ 8 ಟನ್ ಮೊಣಕ.
ಹ್ಞೂ ಹ್ಞೂ ಹ್ಞೂ
ಯಾಕೆ ರೈತರಿಗೆ 8 ಟನ್ ಮೊಣಕ್ ನಾವು ಮಾಡಿಸ್ಬೇಕಪ್ಪ ಅಂದ್ರೆ ಈಗ ಮೊಣಕ್ ರೇಟ್ ಸಹಿ ಐತಿ ರೈತರಿಗೆ ಹೇಳ್ಬೇಕಂದ್ರೆ.
ಹ್ಞೂ ಹ್ಞೂ
ಮೊಣಕ್ ರೇಟ್ ಇರೋದನ್ನ ಒಟ್ಟು 120 130 ರೂಪಾಯಿ. ನಾವು 4 ಟನ್ ಮೊಣಕ್ ಮಾಡಿದ್ರು ನಾವು 120 ರೂಪಾಯಿ ಮಾರಿದ್ರೆ ಏಟಾಗುತ್ತೆ? 4.5 ಲಕ್ಷ, ಭಾಳ 4,80,000 ರೂಪಾಯಿ ಆಯ್ತು.
ಹ್ಞೂ
ಅದು 8 ಟನ್ ಮೊಣಕ್ ಮಾಡಿದ್ರೆ 100 ರೂಪಾಯಿ ಮಾರಿದ್ರು ಒಂದು 8 ಲಕ್ಷ ರೂಪಾಯಿ ರೈತರಿಗೆ ಆಕೈತಿ.
ಬರೋಬರ್.
ಒಂದು 1.5 ಲಕ್ಷ ರೂಪಾಯಿ ಖರ್ಚು ತೆಗೀರಿ, ಒಂದು 1.5 ಲಕ್ಷ ರೂಪಾಯಿ ಖರ್ಚು ಅಂತ ಆಕೈತಿ.
ಹ್ಞೂ
ಅವಾಗ ಅವರು 1,30,000 ರೂಪಾಯಿ ಖರ್ಚು ಮಾಡಿ 1.5 ಲಕ್ಷ ಖರ್ಚು ಮಾಡ್ತಾರೆ.
ಹ್ಞೂ
20,000 ರೂಪಾಯಿ ಖರ್ಚು ಎಕ್ಸ್ಟ್ರಾ ಮಾಡಿಸಿದೇವೆ ನಾವು.
ಹ್ಞೂ
ಮತ್ತು ಮೊಣಕ್ ಇಳುವರಿ ಒಳಗೇನೆ ಡಬಲ್ ತೆಗೆದುಕೊಟ್ಟೆ.
ಹ್ಞೂ ಹ್ಞೂ ಹ್ಞೂ
ಈಗ ಡಿಫ್ರೆನ್ಸ್ ಖರ್ಚು ಒಳಗೆ ಭಾಳ ಇಲ್ಲ, 20,000 ರೂಪಾಯಿ ಅಷ್ಟೇ ಫರಕ್ ಐತಿ.
ಹ್ಞೂ
ಡಬಲ್ ಖರ್ಚು ಮಾಡಿ ಡಬಲ್ ಇಳುವರಿ ಇಲ್ಲ, 20,000 ರೂಪಾಯಿ ಖರ್ಚು ಡಬಲ್ ಇಳುವರಿ ತೆಗೆದು ಕೊಡತ್ತೀವಿ ರೈತರಿಗೆ.
ಹಾಂ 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 ಹಾಂ
ಅದು ಫಸ್ಟ್ ಐತಿ. ಅಲ್ವಿರಾನ್ ಸ್ವಲ್ಪ ಜಾಸ್ತಿ ಕೊಟ್ಟೆವು ನಾವು, ಯಾಕಂದ್ರೆ ಆರ್ಗ್ಯಾನಿಕ್ ಈ ನೆಲಗಳಿಗೆ ಆರ್ಗ್ಯಾನಿಕ್ ಬೇಕಾಗಿದ್ದು ಸೌಳು ನೀರು ಐತಿ, ನೆಲ ನೋಡ್ಬೋದು ನೀವು ಸ್ವಲ್ಪ ಇವ್ ನೋಡಿ ತೋರ್ಸ್ರಿ ಇಡೀ ಒಳಗೆ ಬೂಸ್ ಹೊಡೋದೈತಿ ನೋಡಿ.
ಹಾಂ ಹಾಂ ಹೌದು, ಬುರ್ಸ್ ಬುರ್ಸ್ ಹೊಡೆದೈತಲ್ಲ. ಹ್ಞೂ
ಈ ಥರ ಸೌಳು ಬರೋದಿಂತ್ರ ನೆಲಗಳು ಏನಾಕಾವು ಬೇರೆ ಆಕ್ಟಿವ್ ಆಗಂಗಿಲ್ಲ.
ಬೇರೆ ಆಕ್ಟಿವ್ ಕರೆಕ್ಟ್.
ಹಾಂ, ಬಿಡ್ಚಿನಲ್ಲಿ ಬೇರೆ ಆಕ್ಟಿವ್ ಆಗಲಾರ ಕಾರಣ ಇವ್ರು ಒಂದು ಅರ್ಧ ಪಡ ಪ್ಲಾಟ್ ಏನಾಗಿರುತ್ತೆ ಪೂರ್ತಿ ಹಳದಿ ಆಗಿ ಜೋಳದ ಕಾಳ ಭಾಳ ಆದ್ರೆ ಕಡ್ಲಿ ಕಾಳಕ್ಕಿಂತ ಸಣ್ಣ ಆ ಅರ್ಧ ಪಡ ಕಾಳ ದಮ್ಮ ಹಾಕಿದ್ಲಿ ಇವ್ರಿಗೆ, ಪೂರ್ತಿ ಪಡ ಎಲ್ಲ ಎಲ್ಲೋ ಆಗಿಬಿಡೋದು.
ಹ್ಞೂ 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 ಹ್ಞೂ
ಆ ಕಾರಣ ಕಾಳ ದಮ್ಮ ಹಾಕಿದಿಲ್ಲ, ಮುಣಕು ವೇಟ್ ಬೀಳ್ತಿದ್ಲಿ ಇವ್ರು.
ಹ್ಞೂ
ಅದೇ ಇವಾಗ ಸ್ವಲ್ಪ ಸ್ಟಾರ್ಟಿಂಗ್ ಹೇಳಿದ್ರು ನಮಗೆ ಇದು ಸ್ವಲ್ಪ ಈ ಪ್ರಾಬ್ಲಮ್ ಅದಾವ, ಇದನ್ನ ನೀವು ನಿಭಾಯಿಸ್ಬೇಕಂತೇಳಿ.
ಹ್ಞೂ
ಮತ್ತು ಈ ಪಡದಾಗ ಎಲ್ಲಿ ಒಂದು ಎಷ್ಟು 8 ಟನ್ ಎಷ್ಟು ಬಟ್ರು 700 ಬಡಿ 8 ಟನ್ ಮುಣಕ್ ಆಕೈತೆ ಅಂದ್ರೆ ಎಲ್ಲಿ ಪಡದಾಗ ಒಂದು ಮಮ್ಮಿ ಅಲ್ಲಿ ಹುಡುಕಾಡಿದ್ರೆ.
700. ಓಕೆ.
ಹಾಂ, ಮಮ್ಮಿ ಇಲ್ಲ, ಬುರಿ ಅಂತೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ವರ್ಷ 90% ಜನಕ್ಕೆ ಬುರಿ ಕಾಡ್ಯಾವ.
ಹ್ಞೂ ಬರೋಬರ್.
ಬುರಿ ಅಂತೂ ಈ ಪಡದಾಗ ಎಲ್ಲಿ ಇಲ್ಲ ಒಟ್ಟ.
ಹ್ಞೂ ಹ್ಞೂ
ಆರ್ಗ್ಯಾನಿಕ್ ಬೆನಿಫಿಟ್ ಏನು, ಡೌನಿ ಬುರಿ ಕಂಟ್ರೋಲ, ಮತ್ತು ಇಳುವರಿ ಹೆಚ್ಚ, ಭೂಮಿ ಫಲವತ್ತತೆ ಹೆಚ್ಚ, ಈ ಎರಿಹುಳ ಜಾಸ್ತಿ, ಎಲ್ಲ ಬೆನಿಫಿಟ್ಸ್ ಅದಾವ.
ಹ್ಞೂ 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 ಹ್ಞೂ
ಅಂತ ಅಲ್ವಿರಾನ ಯಾಕೆ ಮಾಡ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ಆಕ್ಟಿವ್ ಜಲ್ದಿ ತಗೋತೈತಿ.
ಹ್ಞೂ
ರೈತರ ಮೈಂಡ್ನಾಗ ಏನೈತಿ, ಆರ್ಗ್ಯಾನಿಕ್ ಅಂದ್ರೆ ಸ್ಲೋ ಮೂವ್ಮೆಂಟ, ಲಾಂಗ್ ಟರ್ಮ್ ಕೆಲಸ ಮಾಡ್ತಾವ ಮಾಡಂಗಿಲ್ಲ, ಬರೇ ಲಾಭ ಕೊಡ್ತಾರ ಅಂತ ಹಂಗೆ.
ಹ್ಞೂ ಹ್ಞೂ
ನಮ್ದು ಹಂಗಿಲ್ಲ ರೂಲ್ಸ್.
ಹ್ಞೂ
ಇದು ಅಲ್ವಿರಾನ ಏನಂದ್ರೆ ಸ್ಪೀಡ್ ಮೂವ್ಮೆಂಟ್ ಐತಿ ಕೆಲಸದ್ದು, ಮತ್ತು ಲಾಂಗ್ ಟರ್ಮ್ ಕೆಲಸ ಮಾಡ್ತೈತಿ.
ಬರೋಬರ್. ಹ್ಞೂ ಹ್ಞೂ
ಆದ ಕಾರಣ ಅಲ್ವಿರಾನ್ ಕೊಡ್ಕೋತ ಇವ್ರಿಗೆ ಕೊಟ್ಟಿದ್ದೆವು. ಸೊ ನಾವು ಏನು ಮಾಡಿರಲ್ಲ, ರೈತರು ಬರೀ ಅಲ್ವಿರಾನ್ ಅನ್ನೋಕ್ಕಿಂತ ಜಾಸ್ತಿ ಮೇಸ್ತ್ರಿ ಅವ್ರು ಏನು ಕಂಡಕ್ಟ್ ಕರೆಕ್ಟ್ ಹೇಳ್ತಾರಲ್ಲ ಅದ್ರ ಪಾಲಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅವ್ರು ಮಾಡಿದ್ರಂದ್ರೆ 100 ರಿಸಲ್ಟ್ ಅಂತ ಬರ್ತೈತಿ. ನಮ್ಮದು ಕನ್ಸಲ್ಟ್ ಯಾರು ಮಾಡ್ಯಾರ ಒಬ್ರು ಪಡ ಇಲ್ಲಿವರೆಗೆ ಫೇಲ್ ಮಾಡಿಲ್ಲ ನಾವು, ಒಟ್ಟ ಮಾಡಿಲ್ಲ.
ಫೇಲ್ ಮಾಡಲಿಲ್ಲ.
ಒಬ್ಬರದ ರೈತರು ಎಲ್ಲ ರೈತರದ್ದು ಬೇಕಾದ್ರೆ ನಂಬರ್ ಕೊಡ್ತೇವೆ ನಾವು, ಮಾತಾಡ್ಬೋದು.
ಹ್ಞೂ ಹ್ಞೂ
ಒಬ್ಬರು ರೈತರ ಪಡ ಫೇಲ್ ಇಲ್ಲ. ಮತ್ತು ಕಂಪಲ್ಸರಿ ವರ್ಷ ಅವ್ರು ಏನು ಹಳಿ ವರ್ಷ ಇದ್ದು ಪಡಕ್ಕಿಂತ ಅರ್ಧ ಅದು ಡಬಲ್ ಕಂಪಲ್ಸರಿ ಪ್ರತಿಯೊಬ್ಬ ರೈತರು ಹೆಚ್ಚು ಮಾಡಿ ಮಾಲ್.
ಹೆಚ್ಚು ಹೆಚ್ಚು ಬಂದು. ಓಕೆ.
ಪ್ರತಿಯೊಂದು ಗ್ರಾಮದಾಗ ಹೊನವಾಡ, ಬಿಜ್ಜರಗಿ, ಬಾಬಾನಗರ ಅಪ್ ಟು ನಾವು ಇಲ್ಲಿ ಮಹಾರಾಷ್ಟ್ರ ತನಕ ಹೋಗ್ಯವ್ರಿ.
ಹ್ಞೂ ಹ್ಞೂ
ಅಕ್ಕಲಕೋಟ, ಉಮ್ದಿ ಆ ಸೈಡ್ ಹೋಗ್ಯವು. ಈ ಸೈಡ್ ನಾವು ತುಮಕೂರು ತಕ, ದೇವನಹಳ್ಳಿ, ಬೆಂಗಳೂರು ತಕ ಹೋಗ್ಯವ್ರಿ ಪ್ಲಾಟ್ ನೋಡಕ್.
ಹ್ಞೂ
ಅಲ್ಲಿ ತಕ ಆದ್ರೂ ಮಾಲ್ ಅವ್ರು ಆ ಕಡೆ ಸೈಡ್ ಎಲ್ಲ ಮಾರ್ಕೆಟಿಂಗ್ ಮಾಡ್ತಾರೆ, ಮಣಕ್ ಮಾಡಂಗಿಲ್ಲ.
ಹ್ಞೂ
ನಾವು ಇಳುವರಿ ಇಳುವರಿ ಡಬಲ್ ತೆಗೆದು ಕೊಟ್ಟೆವು.
ಹ್ಞೂ
ಆ ಕಡೆ 10 ಎಕರೆದ 100 ಟನ್ ತಗೊಂಡು ಭಾಳ ಆತಾವ್ರಿ.
ಹಾಂ ಹಾಂ
ಈಗ 10 ಎಕರೆ 200-300 ಟನ್ ತೆಗೆದು ಕೊಟ್ಟೆವು ಮಾಲ್. ಅಲ್ಲಿ ತಕ ಮಾಡೇವು.
ಬರೋಬರ್ ಬರೋಬರ್.
ಇವತ್ತು ಆರ್ಗ್ಯಾನಿಕ್ ಸ್ವಲ್ಪ ಒತ್ತು ಕೊಡಬೇಕು.
ಹ್ಞೂ
ಮತ್ತು ಏನು ಕನ್ಸಲ್ಟ್ ಅವ್ರದ್ದು ಏನೈತಿ ಕ್ಲಾರಿಟಿ ಆಗಿ ಕ್ಲಿಯರ್ ಮಾಡ್ಬೇಕು ರೈತರು, ಅದು ಪ್ಲಸ್ ಐತಿ.
ಹ್ಞೂ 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 ಹ್ಞೂ
ಅದು ಮಾಡಿದಂತ್ರ ಏನು ರೈತರು ಸಾಗರ್ ಮರಿಯವ್ರು ನಮ್ಮ ಇದು ಅದಾರಲ್ಲ, ಈ ಥರ ಇಳುವರಿ ಎಲ್ಲರಿಗೂ ಬರ್ತೈತಿ. ಒಬ್ಬರಿಗೆ ತಳತಿಲ್ಲ, ಒಬ್ಬರ ರೈತರ ಮಾಡಿದ್ರೆ ಅವ್ರ ಅಷ್ಟ ಬಂದೈತಿ ನಾ ಪಡೆದ ಬರ ಎಲ್ಲ ರೈತರಿಗೆ ಬರ್ತೈತಿ ಈ ಥರ ಇಳುವರಿ ಕರೆಕ್ಟ್ ಮಾಡಿದ್ರೆ.
ಹ್ಞೂ ಹ್ಞೂ
ಕರೆಕ್ಟ್ ಮಾಡ್ಕೋತ ರೈತರಿಗೆ ಏನು ಹೇಳೋದು ಉದ್ದೇಶ ಅಂದ್ರೆ ರೆಸ್ಪಾನ್ಸಿಬಿಲಿಟಿ ಕೊಡ್ರಿ, ಅವ್ರದ್ದು ಏನು ಹೇಳ್ತಾರೆ ಕರೆಕ್ಟ್ ಮಾಡ್ರಿ. ಯಾವುದೇ ಕಂಪ್ನಿಯಿಂದ ಮಾಡಿದ್ರು ರಿಸಲ್ಟ್ ಐತಿ ನೋಡಿ ಕೊಡ್ಬೇಕು.
ಬರೋಬರ್.
ಅದ ಕಾರಣಾಂತರಗಳಿಂದ ರೈತರಿಗೆ ಯೂಸ್ ಮಾಡ್ರಿ, ಮತ್ತು ಏನೈತಿ ಕನ್ಸಲ್ಟರ್ ಕರೆಕ್ಟ್ ಮಾಡ್ರಿ.
ಓಕೆ ಓಕೆ, ನಮಸ್ಕಾರ, ಧನ್ಯವಾದಗಳು.